ನಾಳೆಯ ಸಂಚಿಕೆಯಲ್ಲಿ ಅಪ್ಪ, ಕಾವೇರಿ ಟೀಚರು ಅಷ್ಟು ಕಷ್ಟಪಟ್ಟು ನಿನ್ನನ್ನು ಹೊಳೆಯಿಂದ ಎತ್ತಿದ್ದಾರೆ, ಒಂದು thanks ಹೇಳಲ್ವಾ ಅಂತ ಮಿಂಚು ಅಪ್ಪನಿಗೆ ಹೇಳ್ತಾಳೆ. ಹೇಳಿದಾಗ ಹೇಳ್ಬೋದು, ಇವ್ರು ಮಾಡಿರೋ ಉಪಕಾರಕ್ಕೆ thanks ಸಾಲದಮ್ಮ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಷ್ಟೊತ್ತಿಗೆ ಬಾಯಿಲ್ಲಿ ಅಂತ ಕಿವಿಯಲ್ಲಿ ಮಿಂಚು ಹೇಳ್ತಾರೆ. ಇವತ್ತೇ ರಾತ್ರಿ ಊಟಕ್ಕೆ ಕರೆಯೋಣ ಅಂತ ಹೇಳಿದಾಗ, ಹಾಂ ಒಳ್ಳೆ ಐಡಿಯಾ ಅಮ್ಮ ಅಂತ ಹೇಳಿ ಅವರು ಹೇಳ್ತಾರೆ ಅಗಸ್ತ್ಯ ಅವರು. ನಂತರ ಸರಿ ಬರ್ತೀನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಮಿಂಚು ಅವರು ಏನು ಮಾಡ್ತಾರೆ, ಅಗಸ್ತ್ಯ ಅವ್ರನ್ನ ದೂಕ್ಬಿಡ್ತಾರೆ ಹೊಳೆಗೆ. ಯಾಕಂದರೆ ಅವ್ರ ತಂದೆನೇ ಅಂದ್ಕೊಂಡಿರ್ತಾರೆ ಮಿಂಚು ಅವರು. ಅರ್ಜುನ್ಗೆ ಚೆನ್ನಾಗಿ ಈಜು ಬರುತ್ತೆ, ಅಕ್ಕಪಕ್ಕ ಹಳ್ಳಿಯಲ್ಲೇ ದೊಡ್ಡ ಈಜುಗಾರ ಆಗಿರ್ತಾನೆ ಅರ್ಜುನ್. ಹಾಗಾಗಿ ಅರ್ಜುನ್ನೇ ಅಂತ ಅಪ್ಪನೇ ಅಂದ್ಕೊಂಡು ಅವರು ತಳ್ಳಿಬಿಡ್ತಾರೆ. ತಳ್ಳಿದಾಗ ಅಗಸ್ತ್ಯ ಅವರು ಮುಳುಗ್ತಾ ಇರ್ತಾರೆ. ಕಾವೇರಿಯವರು ಇದೇನು ಮಿಂಚು ಸೌಂಡ್ ಇದೆಯಲ್ಲ ಅಂತ ಹೇಳಿ ಬರ್ತಾರೆ. ಬಂದು ಕೇಳ್ತಾರೆ ಏನಾಯಿತು ಅಂತ ಹೇಳಿದಾಗ, ಅಪ್ಪ ಈಜ್ತಾ ಇದ್ದಾರೆ, ನಮ್ಮಪ್ಪ ದೊಡ್ಡ ಈಜುಗಾರ, ಅಕ್ಕಪಕ್ಕ ಹಳ್ಳಿಯಲ್ಲೇ ದೊಡ್ಡ ಈಜುಗಾರ, ಈಗ ನೋಡಿ ಎಷ್ಟು ನಿಮಿಷ ನೀರು ಒಳಗಡೆ ಇದ್ದಾರೆ, ಈಗ ಬರ್ತಾರೆ ನೋಡ್ತಾ ಇರಿ, ಅಲ್ಲೇ ನೋಡ್ತಾ ಇರಿ ಅಂತ ಹೇಳ್ತಾ ಇರ್ತಾರೆ. ಅಪ್ಪ ಅಪ್ಪ ಚೆನ್ನಾಗಿ ಈಜ್ತಾ ಇದ್ದೀಯಪ್ಪ ನೀನು, ನೀರು ಒಳಗಡೆ ಅಪ್ಪ ಅಂತ ಮಿಂಚು ಅವರು ಹೇಳ್ತಾ ಇರ್ತಾರೆ. ನಂತರ ಅರ್ಜುನ್ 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 ಅವರೇ ಅರ್ಜುನ್ ಅವರೇ ಬನ್ನಿ ಬನ್ನಿ ಅಂತ ಕಾವೇರಿಯವರು ಕರೀತಾ ಇರ್ತಾರೆ. ಕೇಳಲ್ಲ ಅರ್ಜುನ್ಗೆ, ಅದು ಅಗಸ್ತ್ಯನಿಗೆ. ಅಗಸ್ತ್ಯ ಏನು ಮಾಡ್ತಾರೆ, ಒಂದ್ಸರಿ ಮೇಲೆ ಬಂದುಬಿಡ್ತಾರೆ. ಬಂದಾಗ ಕಾವೇರಿಯವರು ನೀರಿಗೆ ಹಾರಿ ಅಗಸ್ತ್ಯ ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಹಾಕ್ಕೊಳ್ತಾರೆ. ಮಿಂಚು ನಿಂತ್ಕೊಂಡಿರ್ತಾಳಲ್ಲ, ಅಲ್ಲಿ ಕರ್ಕೊಂಡು ಬಂದು ಹಾಕ್ಕೊಂಡು ಅಲ್ಲಿ ಮಲಗಿಸ್ಕೊಂಡು ನೀರು ಸಿಕ್ಕಾಪಟ್ಟೆ ಕುಡಿದ್ಬಿಟ್ಟಿರ್ತಾರೆ ಅಗಸ್ತ್ಯ ಅವರು. ಹಾಗಾಗಿ ಅಪ್ಪ ಅಪ್ಪ ಹೇಳಪ್ಪ, ಯಾಕಪ್ಪ ಮನ್ಕೊಂಡಿದ್ಯಾ ನೀನು, ಹೇಳಪ್ಪ ಹೇಳಪ್ಪ ಅಂತ ಮಿಂಚು ಅಳ್ತಾ ಅಪ್ಪನೇ ಎಬ್ಬಿಸ್ತಾ ಇರ್ತಾಳೆ. ಮಿಂಚುಗೆ ಅರ್ಜುನ್ ಅಂತಲೇ ಅಂದ್ಕೊಂಡಿರ್ತಾರೆ, ಆ ತಂದೆನೇ ಅಂತ ಅಂದ್ಕೊಂಡಿರ್ತಾರೆ ಮಿಂಚು. ಆಗ ಇವರು ಕಾವೇರಿಯವರು, ಅಮ್ಮ ಯಾರ್ದಾರು ದೊಡ್ಡವ್ರನ್ನ ಕರ್ಕೊಂಡು ಬಾ ಹೋಗು ಮಿಂಚು ಅಂತ ಹೇಳಿ ಕಳಿಸಿ ಕಾವೇರಿಯವರು ಅಗಸ್ತ್ಯ ಅವ್ರನ್ನ ಹೊಟ್ಟೆಗೆ ಒತ್ತುತ್ತಾ ನೀರು ತೆಗೆದು ನಂತರ ಬಾಯಿಗೆ ಬಾಯಿ ಕೊಟ್ಟು ಆ ನೀರನ್ನು ತೆಗೆದು ಉಗುಳ್ತಾರೆ. ಉಗುಳ್ದಾಗ, ಹೆಂಡ್ತಿ ಬದುಕಿಸ್ಬಿಟ್ರಿ ಅಲ್ರಿ ಹೆಂಡ್ತಿ ನೀವು, ಸತ್ತೇ ಹೋಗ್ಬಿಡ್ತಿದ್ದೆ ನಾನು ಈ ಹೊಳೆಯಲ್ಲಿ ಅಂತ ಹೇಳ್ತಾರೆ. ಅಯ್ಯೋ ಈಜು ಬರದೇ ಇದ್ರು ಯಾಕೆ ಈ ದುಸ್ಸಾಹಸಕ್ಕೆ ಕೈ ಹಾಕಿದ್ರಿ ಅಂತ ಹೇಳ್ತಾರೆ. ಅಯ್ಯೋ ಮಿಂಚು ದೂಕಿದ್ದೆ ಹೆಂಡ್ತಿ ಅಂತ ಹೇಳ್ತಾರೆ. ಮಿಂಚು ಬಂದು ನಿತ್ಯನ ಕರ್ಕೊಂಡು ಹೋಗ್ತಾಳೆ, ಅಗಸ್ತ್ಯ ಅವರ ತಂಗಿನ ನಿತ್ಯನ ಕರ್ಕೊಂಡು ಹೋಗ್ತಾರೆ. ಹೋದಾಗ ಅಗಸ್ತ್ಯ ಅವರು ಅಲ್ಲಿ ಒನ್ಸ್ ಮೋರ್ ಹೆಂಡ್ತಿ ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ ಬಾಯಿಗೆ ಬಾಯಿ ಕೊಟ್ಟಾಗ ಅದು ಇನ್ನೊಂದು ಸರಿ ಮಾಡಿರಿ ಹೆಂಡ್ತಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನಿಮ್ಮದು ಇದೇ ಆಯಿತು ಅಂತ ಹೇಳ್ತಾರೆ ಕಾವೇರಿಯವರು. ನಂತರ ಅಗಸ್ತ್ಯ ಅವರು ಮಿಂಚು ಮತ್ತು ನಿತ್ಯ ಬಂದಿದ್ದು ನೋಡಿ ಅಗಸ್ತ್ಯ ಅವರು ಸೈಡಿಗೆ ಮಲಗಿಸ್ತಾರೆ. ಕಾವೇರಿಯವರ ತೊಡೆಯಿಂದ ಪಕ್ಕದಲ್ಲಿ ತಲೆನ ಸರಿಸಿ ಮಲಗಿಸ್ತಾರೆ. ಅಣ್ಣ ಏನಾಯ್ತಣ್ಣ ಏನಾಯ್ತಣ್ಣ ಅಂತ ಹೇಳ್ತಾರೆ. ಅಣ್ಣ ಈಜು ಬರ್ತಿತ್ತಲ್ಲ ಅಣ್ಣ, ನೀ ಯಾಕೆ ನೀರು ಕುಡಿಯೋಕೆ ಹೋದೆ ಅಂತ ಹೇಳ್ತಾರೆ ನಿತ್ಯ ಅವರು. ನಂತರ ಬನ್ನಿ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಕುಸುಮರಿ ಮಾಡ್ಕೊಂಡು ಹೋಗೋಣ ಬನ್ನಿ ಅಂತ ಕಾವೇರಿ ಅವರು ಅಗಸ್ತ್ಯ ಅವ್ರನ್ನ ಹೆಚ್ಕೊಳ್ತಾರೆ. ಕುಸುಮರಿ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ. ಮನೆಗೆ ಕರ್ಕೊಂಡು ಬಂದು ಇಳಿಸ್ತಾರೆ, ಕೂರಿಸ್ತಾರೆ. ನನ್ನೇ ಕುಸುಮರಿ ಮಾಡ್ತಿದ್ರು, ಈಗ ನೋಡಿ ಅಪ್ಪನ್ನೇ ಕುಸುಮರಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಟೀಚರ್ ಅಂತ ಮಿಂಚು ಅವ್ರ ಅಜ್ಜಿಗೆ ಹೇಳ್ತಾರೆ. ಏನಾಯ್ತಪ್ಪ, ಯಾಕೆ ಇಷ್ಟೆಲ್ಲ ಒದ್ದೆ ಆಗಿದ್ಯಾ ನೀನು? ತಲೆ ಯಾಕೆ ಇಷ್ಟೊಂದು ತಂಪಿದೆ, ಥಂಡಿ ಆಗುತ್ತೆ, ಏನಾಯ್ತಮ್ಮ? ಏ ನಿತ್ಯ ಹೋಗಿ ಟವಾಲ್ ತಗೊಂಬ ಅಂತ ಹೇಳ್ತಾರೆ. ಹೇಳಿ ನೀರನ್ನು ತೆಗೆದುಕೊಂಡು ಬಂದು ನೀರನ್ನು ಕುಡಿಸ್ತಾರೆ ಅವ್ರ ತಾಯಿ ಲಲಿತಮ್ಮ ಅಗಸ್ತ್ಯ ಅವರಿಗೆ. ನಂತರ ಅವರು ಅಮ್ಮ ನೀವು ಅಂತ ಹೇಳಿದಾಗ ನಾನು ಈ ಊರಿಗೆ ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ ಬಂದಿದ್ದೀನಿ ಅಂತ ಕಾವೇರಿಯವರು ಹೇಳ್ತಾರೆ. ಅಯ್ಯೋ ಇವ್ರು ನಮ್ಮ ಟೀಚರು ಅಂತ ಹೇಳ್ತಾರೆ ಮಿಂಚು ಅಜ್ಜಿಗೆ. ನಂತರ ಸರಿ ನಾ ಬರ್ತೀನಿ ಅಂತ ಕಾವೇರಿಯವರು ಹೋಗ್ತಾರೆ. ಇವರು ಒಳಗಡೆ ಕರ್ಕೊಂಡು ಬರ್ತಾರೆ. ಕಾಫಿ ಕುಡ್ಕೊಂಡು ಹೋಗಿ ಅಂತ ಕಾವೇರಿಗೆ ಹೇಳಿದ್ರೆ ಬೇಡ ಲೇಟ್ ಆಯಿತು ಅಂತ ಅವ್ರು ಹೋಗ್ತಾರೆ. ನಿತ್ಯ ಕಷಾಯ ಮಾಡ್ಕೊಂಡು ಬಾ ಕಷಾಯ ಅಂತ ಹೇಳಿ ಅಣ್ಣನಿಗೆ ಕಷಾಯ ಮಾಡ್ಕೊಂಡು ಬಂದು ಕಷಾಯ ಕುಡಿಸ್ತಾರೆ. ಇದು ಎಲ್ಲದಕ್ಕೂ ರಾಮಬಾಣ ಅಂತ ಲಲಿತಮ್ಮ ಹೇಳ್ತಾರೆ. ನಂತರ ಅಗಸ್ತ್ಯ ಅವರಿಗೆ ಕಾಲನ್ನ ತಿಕ್ತಾ ಇರ್ತಾರೆ ನಿತ್ಯ ಮತ್ತು ಅವರ ತಾಯಿ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.